ಮನುಷ್ಯನ ಜೀವನದಲ್ಲಿ ಬಾಂಧವ್ಯಗಳಿಲ್ಲದೆ ಇರೋಕ್ಕಾಗಲ್ಲ. ಆದರೆ ಕೆಲವೊಂದು ಒಂದಿಷ್ಟು ಬಾಂಧವ್ಯಗಳು ನಮ್ಮನ್ನೇ ನುಂಗೋ ಥರ ಇದ್ರೆ ಅಥವಾ ನಮ್ಮ ನೆಮ್ಮದಿಗೆ ಭಂಗ ಥರ ಇದ್ರೆ ಅದನ್ನ ಬಿಟ್ಬಿಡು ಅಂತ ಇಲ್ಲಿ ಹೇಳ್ತಿದ್ದಾರೆ. ಏನಂತ ನೋಡೋಣ. ತರಿದು ಬಿಡು, ತೊರೆದು ಬಿಡು, ತೊಡೆದು ಬಿಡು ನೆನಹಿಂದ, ಕರೆ ಕರೆಯ ಬೇರುಗಳ ಮನದ ಗಂಟುಗಳ, ಉರಕೆ ಸೊಗಸೆನಿಸಿದ ಪ್ರೀತಿಹಾರಮುವರ್ಮೆ, ಉರುಳಪ್ಪುದಾತ್ಮಕ್ಕೆ ಮಂಕುತಿಮ್ಮ. ನಮ್ಮ ಜೀವನದಲ್ಲಿ ನಮ್ಮ ಒಂದಿಷ್ಟು ಹಳೆಯ ನೆನಪಿನ ಬುತ್ತಿ ತೆಗೆದು ನೋಡಿದಾಗ ಒಂದಿಷ್ಟು ಬಾಂಧವ್ಯಗಳಿರುತ್ತೆ. ಅಂತಹ ಬಾಂಧವ್ಯಗಳು ಯಾವತ್ತಾದ್ರು ನಮ್ಮ ಮನಸ್ಸಿಗೆ ಅಥವಾ ನಮ್ಮ ಆತ್ಮಕ್ಕೆ ಮುಜುಗರ ಮಾಡುವಂತೆ ಇದ್ರೆ ಆ ಬಾಂಧವ್ಯವನ್ನ ಅಂದ್ರೆ ತೆಗೆದ್ಬಿಡು, ಮನಸ್ಸಿಂದನೇ ಹೊರಗೆ ಹಾಕ್ಬಿಡು ಅಥವಾ ಅಳಿಸ್ಬಿಡು ಆ ನೆನಪನ್ನ ಅಂತ ಹೇಳ್ತಾರೆ. ಯಾಕೆಂದ್ರೆ ಕೆಲವೊಂದ್ಸಲ ಮನಸ್ಸಿಗೆ ಇಷ್ಟ ಆಗೋ ಒಂದಿಷ್ಟು ಪ್ರೀತಿಯ ಮಾಲೆ ಆತ್ಮಕ್ಕೆ ನೇಣು ಬಿಗಿದ ಹಾಗಾಗತ್ತಂತೆ. ಅಂದ್ರೆ ತುಂಬಾ ಕಷ್ಟ ಆಗತ್ತೆ ಅಂತ ಒಂದಿಷ್ಟು ಕಹಿ ನೆನಪುಗಳಿರುತ್ತೆ. ಆ ನೆನಪನ್ನ ಇಟ್ಕೊಂಡು ನಾವು ಕೊರಗ್ತಾ ಇದ್ರೆ ನಮ್ಮ ಆತ್ಮಕ್ಕೆ ಅದು ನೇಣು ಹಾಕ್ದಂಗೆ. ಅದರಿಂದ ಅದನ್ನ ನಮ್ಮ ಮನಸ್ಸಿಂದ ಹೊರ ಹಾಕ್ಬಿಡ್ಬೇಕು, ಬಿಟ್ಬಿಡ್ಬೇಕು, ಬಿಟ್ಟು ಮುಂದೆ ಹೋಗ್ಬೇಕು. ಮತ್ತೆ ಆ ಹಳೆಯ ಪುಟವನ್ನ ನಾವು ತೆಗಿಬಾರದು ಅಂತ ಹೇಳ್ತಾರೆ. ತೆಗೆದ್ರೆ ಹೇಗೂ ದುಃಖ ಅಂತ ನಮಗೆ ಗೊತ್ತಿದೆ, ಅದರಿಂದ ಅದ್ರ ಕಡೆ ಮುಖನೇ ಮಾಡಬಾರ್ದು. ಮುಂದೆ ನಮ್ಮ ಜೀವನದಲ್ಲಿ ಬರೋ ಒಂದಿಷ್ಟು ಒಳ್ಳೆಯ ಸಂಗತಿಗಳ ಕಡೆ ನಾವು ಮುಖ ಮಾಡಬೇಕು ಅಂತ ಹೇಳ್ತಾರೆ. ನಮಸ್ಕಾರಗಳು.